ಇಂದು ಗುಂಡ್ಲುಪೇಟೆ ಪಟ್ಟಣದ ಸದ್ದಾಂ ಡ್ಯಾನ್ಸ್ ಗ್ರೂಪ್ ಮತ್ತು ಮೆಲೋಡಿಸ್ನಲ್ಲಿ ಕೆಬಿ ಇಂಜಿನಿಯರ್ ಹಾಗೂ ಪ್ರಸಿದ್ಧ ಗಾಯಕರಾದ ಶ್ರೀ ಮಯೂರ್ ಸರ್ ಅವರ ನೇತೃತ್ವದಲ್ಲಿ ತ್ರಿಮೂರ್ತಿಗಳಾದ ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಮತ್ತು ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು ಹಾಗೂ ರಂಗಭೂಮಿ ಕಲಾವಿದರಾದ ರಾಜು ಹೊಸಮನೆ ಅವರಿಗೆ ಅದ್ಧೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಸಂತೋಷದ ಸಂದರ್ಭದಲ್ಲಿ ತಾಲೂಕು ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್ರವರು ಮಿಮಿಕ್ರಿ ರಾಜು ನಡೆದು ಬಂದ ದಾರಿ ಹಾಗೂ mimicry Raj G P T YouTube channel ಹಾಗೂ ಎಂಆರ್ಜಿ ನ್ಯೂಸ್ ಚಾನೆಲ್ ಬಗ್ಗೆ ಹಲವಾರು ವಿಚಾರಗಳನ್ನು ತಿಳಿಸಿದರು. ಹಾಗೆಯೇ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಮಾಲಿಕ್ ರವರ ಹೋರಾಟದ ವೈಖರಿ ಸತತ ಸದಾ ಸನ್ಮುಖಿಯಾಗಿ ಸಮಾಜ ಸೇವೆಯಲ್ಲಿ ನಿರಂತರವಾಗಿ ಸಮಾಜಕ್ಕೆ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ ಎಂದರು. ಹಾಗೆಯೇ ಸುಭಾಷ್ ಮಾಡ್ರಳ್ಳಿಯವರು ಕೂಡ ಕಲೆಗಾರನಾಗಿ, ಹೋರಾಟಗಾರರಾಗಿ, ರಂಗಭೂಮಿ ಭೂಮಿ ಕಲಾವಿದರಾಗಿ ಈ ಮೂರು ಜನ ತಮ್ಮದೇ ಆದ ನಿಟ್ಟಿನಲ್ಲಿ ಸಮಾಜಕ್ಕೆ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದಾರೆ ಎಂದರು.
ಬೆಳೆದು ಒಬ್ಬ ಹೋರಾಟಗಾರರು. ಎಲ್ಲ ನನ್ನ ಆತ್ಮೀಯ ಕನ್ನಡ ಮನಸ್ಸುಗಳೇ, ಈ ಒಂದು ಕಾರ್ಯಕ್ರಮದಲ್ಲಿರ್ತಕ್ಕಂತಹ ಹಿರಿಯರು ಆದ ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದರವರೇ, ಮಾನವ ಭದ್ರತಾ ವೇದಿಕೆ ಜಿಲ್ಲಾ ಸಂಚಾಲಕರು ಹಾಗೂ ಆತ್ಮೀಯರಾದ ಸುಭಾಷ್ ಮಾಟ್ರಳ್ಳಿ ಅವರವರೇ,
ಹಾಗೆಯೇ ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದರವರು ಕೂಡ ಮಾತನಾಡಿ, ಮಯೂರ್ ಅವರು ನನಗೆ ಎರಡು ದಿನಗಳಿಂದ ಪರಿಚಯ ಆದರು. ಆದರೂ ಎರಡು ವರ್ಷಗಳ ಪರಿಚಯವಿದ್ದಂತೆ ಬಹಳ ಹೃದಯ ಸ್ಪರ್ಶಿ ಅವರ ಜನಾನುರಾಗದ ಕುರಿತು ಮಾತನಾಡಿದರು. ಹಾಗೆಯೇ ತಾಲೂಕು ಗೌರವಾಧ್ಯಕ್ಷರಾದ ರಾಮೇಗೌಡರು ಕೂಡ ಹಲವಾರು ವಿಚಾರಗಳನ್ನು ಈ ಸಂದರ್ಭದಲ್ಲಿ ಹಂಚಿಕೊಂಡರು.
ನಮ್ಮ ಕರ್ನಾಟಕ ಕಾವಲು ಪಡೆ ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್ ರವರೇ, ಕೆ ಬಿ ಇಂಜಿನಿಯರ್ ಹಾಗೂ ನಮ್ಮ ಆತ್ಮೀಯ ಗೆಳೆಯರಾದ ಮಯೂರ್ ಅವರೇ, ಸದ್ದಾಂ ಡ್ಯಾನ್ಸರ್ ಸದ್ದಾಂ ರವರೇ, ಮಿಮಿಕ್ರಿ ಸಹೋದರ ಮಿಮಿಕ್ರಿ ರಾಜು ಅವರವರೇ, ಹೊಸಮನೆ ರಾಜು ಅವರವರೇ, ಹಿರಿಯರಾದ ನಮ್ಮ ಕಾವಲು ಪಡೆ ತಾಲೂಕು ಗೌರವಾಧ್ಯಕ್ಷರಾದ ರಾಮೇಗೌಡರವರೇ, ಪವನ್ ಡ್ಯಾನ್ಸರ್ ಅವರೇ ಹಾಗೂ ಇಲ್ಲಿರ್ತಕ್ಕಂಥ ಪುಟಾಣಿ ಮಕ್ಕಳೇ, ಇವತ್ತು ಹಾಗೂ ನಾನು ಮೊನ್ನೆನೇ ಹೇಳಿದೆ ನಮ್ಮ ಮಯೂರ್ ಸರ್ಗೆ, ಸರ್ ಮೊನ್ನೆ ಆಗೈತಲ್ಲ ಸರ್ ಒಂದನೇ ತಾರೀಕು ಮೇಲೆ, ಇಲ್ಲ ಸರ್ ಒಂದು ತಿಂಗಳು ಮಾಡ್ಬೋದು ಅನ್ನುವಂಥ ಒಂದು ವಿಚಾರವನ್ನು ಕೊಟ್ಟರು. ನಿಜಕ್ಕೂ ನನಗೆ ಬಹಳ ಖುಷಿ ಆಗ್ತಾ ಇದೆ. ನಿರಂತರವಾಗಿ ಮೂರು ದಿನದಿಂದ ಹುಟ್ಟುಹಬ್ಬ ಆಚರಣೆ ಮಾಡ್ಕೋತಾ ಇರೋದು ನಿಜಕ್ಕೂ ಏನೋ ಒಂದು ನನಗೆ ಬಹಳ ಒಂದು ಖುಷಿ ಮನಸ್ಸಿಗೆ ಆ, ತುಂಬ್ತಾ ಇದೆ. ನಿಜಕ್ಕೂ ನಾನು ನಮ್ಮ ತಂದೆ ತಾಯಿ ನನಗೆ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ. ಯಾಕಂದ್ರೆ ನಾನು ಮೊನ್ನೆನೂ ಕೂಡ ಹಾಕಿದ್ದೆ, ಇಂದು ನನಗೆ ನನ್ನ ಇಂದು ನನಗೆ ಜನ್ಮ ಕೊಟ್ಟ ಆ ನಮ್ಮ ತಂದೆ ತಾಯಿ ಜನ್ಮ ಕೊಟ್ಟ ದಿನ ಅಂತ ಹಾಕಿದ್ದೆ. ಯಾಕಂದ್ರೆ ನಾನು ಹುಟ್ಟುಹಬ್ಬ ಅಂತ ಹಾಕೊಂಡಿಲ್ಲ, ಇಂದು ನನಗೆ ನನ್ನ ತಂದೆ ತಾಯಿ ಜನ್ಮ ಕೊಟ್ಟ ದಿನ. ಯಾಕಂದ್ರೆ ತಾಯಿ ಋಣ ಖಂಡಿತ ತೀರ್ಸಕ್ಕಾಗಲ್ಲ. ಇಡೀ ಪ್ರಪಂಚನ ತಂದು ತಾಯಿ ಮುಂದೆ ಮಡಗಿದ್ರೆ ತಾಯಿ ಋಣ ಎಂದಿಗೂ ತೀರ್ಸಕ್ಕಾಗಲ್ಲ. ಹಾಗಾಗಿ ಆ ಇಲ್ಲಿರ್ತಕ್ಕಂಥ ಬಾಲಕರೇ, ಯುವಕರೇ, ತಂದೆ ತಾಯಿನ ಗೌರವಿಸಿ. ಮಾತಾ ಪಿತಾ ಗುರು ದೈವ ಅಂತಾರೆ. ಫಸ್ಟು ತಂದೆ ತಾಯಿ, ಆಮೇಲೆ ಗುರು. ಒಂದು ಗುರಿ ಇದ್ರೆ ಮುಂದೆ ಇದೆ ಅಂದ್ರೆ ಹಿಂದೆ ಗುರು ಇದ್ರೇನೆ ಆ ಗುರಿ ಸಾಧಿಸಕ್ಕೆ ಸಾಧ್ಯ. ನನಗೆ ಅನೇಕ ಗುರುಗಳಿದ್ದಾರೆ, ಪ್ರಮಾಣ್ ಸಾರು, ನಮ್ಮ ಸುಭಾಷ್ ಪಾಟೀಲ್ ಅವರು. ನನಗೂ ಒಂದು ಒಂದ್ ಲೆಕ್ಕದಲ್ಲಿ ನನಗೆ ಮುಬಾರಕ್ರವರು ನನಗೆ ಗುರು ಇದ್ದಂಗೆ. ಕೆಲವು ವಿಚಾರಗಳಲ್ಲಿ ಅವರ ಸಲಹೆ ಸೂಚನೆ ಮೇರೆಗೆ ನಾನು ಹಲವಾರು ಕೆಲಸ ಕಾರ್ಯಗಳನ್ನ ನಿರಂತರವಾಗಿ ಅವರು ಹೇಳಿದಾಗೆ ಪ್ರಾಮಾಣಿಕ ಸೇವೆ ಸಲ್ಲಿಸ ಸಲ್ಲಿಸಬೇಕು ಅಂತ ನನ್ನ ಒಂದು ಮನಸ್ಸು. ಯಾಕಂದ್ರೆ ಮನುಷ್ಯ ನಾವು ಏನೇ ಮಾಡಿದ್ರು ಮನುಷ್ಯರು ಮೆಚ್ಚಲ್ಲ, ಜನಗಳು ಮೆಚ್ಚ ಮೆಚ್ಚುವಂತದಲ್ಲ. ನಾನು ಮನೆ ಒಳಗಡೆ ಹೊಸರಲ್ಲಿ ಕಾಲು ಮಡಗ್ತೀನಿ ಅಂದ್ರೆ ನನ್ನ ಬೆನ್ ನಾನೇ ತಟ್ಕೊಳ್ಳುವಂತ ಕೆಲಸ ನಾನು ಮಾಡೋದು, ಬೆನ್ ಬೇರೆಯವ್ರ ಬೆನ್ ತಟ್ಲಿ ಅಂತ ಅಲ್ಲ, ದೇವ್ರ ಮೆಚ್ಚುವಂತ ಕೆಲಸ ಮಾತ್ರ ನಾನು ಮಾಡೋದು. ಹಾಗಾಗಿ ನಾನು ಸಂಘಟನೆಯಲ್ಲಿ ಇರೋವರೆಗೂ ಸಾಧ್ಯವಾದಷ್ಟು ಪ್ರಾಮಾಣಿಕ ಸೇವೆನ ಸಲ್ಲಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋ ಮೂಲಕ ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡಿದಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ. ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ.
ಅದನ್ನೇ ಹೇಳೋದು, ಒಬ್ಬ ಹೋರಾಟಗಾರರು ಮತ್ತೊಬ್ಬ ಕಲಾಕ್ಷೇತ್ರ ಇರ್ಬೋದು, ರಂಗಕ್ಷೇತ್ರ ಇರ್ಬೋದು, ಸಾಹಿತ್ಯ ಕ್ಷೇತ್ರ ಇರ್ಬೋದು, ಇದೆಲ್ಲ ಗುರುತಿಸ್ತಕ್ಕಂಥವ್ರು ಒಬ್ರು ಯಾರು ಅಂತಂದ್ರೆ ಅದರಲ್ಲಿ ನಮ್ಮ ತಾಲೂಕಿನಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಬ್ರಹ್ಮನ್ ಸರ್ ಅವರು. ಅವರು ಈಗ ನಮ್ಮೆಲ್ಲರ ಬಗ್ಗೆ ಒಂದು ಹೊಗಳಿಕೆ ಮಾತಾಡೋದಕ್ಕೆ ನಾವೆಲ್ಲ ಅವರಿಗೆ ತುಂಬ ಹೃದಯದ ಚಿರಋಣಿ ಆಗಿರ್ತೇವೆ. ಆಮೇಲೆ ಇನ್ನೊಂದು ನನಗೆ ತುಂಬಾ ಸಂತೋಷ, ಈಗ ನಮ್ಮ ಬ್ರಹ್ಮನ್ ಸರ್ ಹೇಳೋದ್ ಪ್ರಕಾರ ನಾನು ನೋಡ್ಬೇಕು ಅಂತಂದ್ರೆ ಸದ್ದಾಂ ಸರ್ ಅವರು ವಿಚಾರ ಕೊಟ್ರು. ಸದ್ದಾಂ ಸರ್ ಅವ್ರನ್ನ ಮೊದ ಮೊದಲನೇದಾಗಿ ವೇದಿಕೆ ಮೇಲೆ ಅಭಿನಂದಿಸಿದ್ದು ಗುಂಡ್ಲುಪೇಟೆಯಲ್ಲಿ ನಮ್ಮ ಕರ್ನಾಟಕ ಕಾವಲು ಪಡೆ ಅಂತ ಹೇಳೋದಕ್ಕೆ ನಂಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ಆ ಒಂದು ಮುಖಾಂತರ ಇವತ್ತು ಈ ಮಟ್ಟಕ್ಕೆ ಬಂದವರೆ ನಾವು ಮೊದಲನೇವರು ಅಂತಂದಾಗ ಅದನ್ನ ನೋಡಿ ನಿಜವಾಗ್ಲೂ ನಾವು ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮನ ನಾವು ಮಾಡಿದೀವಿ ಅಂತ ನನಗೆ ತೃಪ್ತಿ ಇದೆ. ಮತ್ತೊಂದು ವಿಚಾರ ಕೊಡಬೇಕು ಅಂತಂದ್ರೆ ಮಯೂರ ಸರ್ ಅವರು ಅವ್ರ ವೃತ್ತಿಯಲ್ಲಿ ಕೆ ಬಿ ಎಸ್ ಸಹಾಯಕರಾಗಿ ಕೆಲಸ ವೃತ್ತಿನ ಮಾಡಿಕೊಂಡು ಇವತ್ತು ಹಲವಾರು ಜನ ಹಣಕಾಸಿನವರು ಇದ್ದಾರೆ. ಆದ್ರೆ ವಿಶಾಲ ಹೃದಯವಂತರು ಅಂತಂದ್ರೆ ಅದನ್ನ ನಾನು ಅವರಲ್ಲಿ ಕಂಡೆ. ಕಾರಣ ಏನಪ್ಪಾ ಅಂತಂದ್ರೆ ಇವತ್ತು ತಾನು ತನ್ನ ಮನೆ, ತನ್ನ ಹೆಂಡತಿ, ತನ್ನ ಮಕ್ಕಳು ಅಂತ ನಡೆದಂತವ್ರು ಸುಮಾರು ಜನ ಇದ್ದಾರೆ, ಹಣವಂತರಲ್ಲ. ಅಂತರಲ್ಲೂ ಕೂಡ ಅವರು ವಿಶಾಲವಾಗಿ ರಾಜು ಅಂತವ್ರನ್ನ, ಹೊಸಮನೆ ರಾಜು ಅವ್ರನ್ನ ಹಾಗೂ ಮಾಲೀಕ್ ಅವ್ರ ಗಣಪರ ಸಂಘಟನೆಯವ್ರನ್ನ ಮತ್ತೆ ಕಲಾವಿದರಾಗಿರ್ತಕ್ಕಂಥ ಸದ್ದಾಂ ಗುರುತಿಸಿ ತನ್ನ ಕೈಲಾದಂತ ನಿರಂತರವಾದ ಒಂದು ಸಹಕಾರನ ಕೊಟ್ಕೊ ಬರ್ತಾರೆ. ಅವ್ರಿಗೆ ನಾವು ಎಷ್ಟೇ ನಮನ ಸಲ್ಲಿಸಿದ್ರು ಅದು ಕಡಿಮೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಅವ್ರಿಗೆಲ್ರಿಗೂ ಧನ್ಯವಾದ ಹೇಳ್ತೇನೆ.